ಜೈ ವಾಸವಿ. ನನ್ನ ಹೆಸರು ಗಾಯತ್ರಿ ನಾರಾಯಣ್ ಅಂತ. ನಾನು ವರದಾಯಿನಿ ನೇತ್ರ ಸಂಗ್ರಹಣಾ ಕೇಂದ್ರ ಅಂತ ಒಂದು ಸಂಸ್ಥೆನ ಪ್ರಾರಂಭ ಮಾಡಿದ್ದೀನಿ. ಇದು ರಾಜ್ಕುಮಾರ್ ಐ ಬ್ಯಾಂಕ್ನ ಒಂದು ಅಂಗಸಂಸ್ಥೆ. ನಾನು ಸುಮಾರು 35 ವರ್ಷಗಳಿಂದಾನು ಈ ನೇತ್ರದಾನ ಸೇವೆಯಲ್ಲಿ ಮೃತರ ನೇತ್ರಗಳನ್ನು ವೈದ್ಯರಿಂದ ಸಂಗ್ರಹ ಮಾಡಿ ಕಳಿಸ್ತಾ ಇದ್ದೆ. ಇತ್ತೀಚೆಗೆ ಡಾಕ್ಟ್ರುಗಳು ಸಿಗೋದು ಅಲಭ್ಯ ಆದ ಕಾರಣ ನಾನೇ ತರಬೇತಿಯನ್ನು ತಗೊಂಡು 2017ರಿಂದ ನಾನೇ ಕಣ್ಣುಗಳನ್ನು ಮೃತರಿಂದ ಕಲೆಕ್ಟ್ ಮಾಡಿ ಕಳಿಸ್ತಾ ಇದ್ದೀನಿ. ನಮ್ಮ ಮಧುಗಿರಿ, ತುಮಕೂರು, ಕೊರಟಗೆರೆ, ಪಾವಗಡ, ಶಿರಾ, ಗೌರಿಬಿದನೂರು ಎಲ್ಲ ಕಡೆಯೂ ಯಾವುದೇ ಕಾಲ್ ಬಂದ್ರೂ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಯಾರಾದರೂ ಈ ಒಂದು ಸೇವೆಯಲ್ಲಿ ಯಾರು ಬೇಕಾದರೂ ಪಾಲ್ಗೊಳ್ಬಹುದು. ಮುಖ್ಯವಾಗಿ ಡೆತ್ ಆದ ತಕ್ಷಣ ಯಾರೇ ಆಗಲಿ ಕಣ್ಣೆರಡನ್ನು ಮುಚ್ಚಿ ಹಣೆ ಮೇಲೆ ಒಂದು ತಣ್ಣೀರು ಬಟ್ಟೆ ಅಥವಾ ಐಸ್ ಪ್ಯಾಕ್ ಇಡಿ, ಅಥವಾ ಕಣ್ಣು ಮೇಲೆ ಇಡ್ತೀವಿ ಅಂದ್ರೆ ಕಾಟನ್ ಆಗಲಿ ತಣ್ಣೀರು ಬಟ್ಟೆ ಆಗಲಿ ಬಿಕ್ಕಿ ಹಿಂಡ್ಬಿಟ್ಟು ಇಡಿ, ಕಣ್ಣಿನ ಒಳಗೆ ನೀರು ಹೋಗದಂಗೆ ಎಚ್ಚರ ತಗೊಳ್ಳಿ. ಹುಟ್ಟಿದ ಒಂದು ವರ್ಷ ತಲೆ ಕೆಳಗೆ ಒಂದು ಎತ್ತರವಾದ ದಿಂಬಿಡಿ, ಫ್ಯಾನ್ ಇದ್ದರೆ ಆಫ್ ಮಾಡಿ. ಇಷ್ಟು ಕೇರ್ ತಗೊಂಡ್ರೆ 6 ಗಂಟೆ ಅಲ್ಲ, 10, 11 ಗಂಟೆ, 12 ಗಂಟೆವರೆಗೂ ಕೂಡ ಕಣ್ಣುಗಳು ಸುರಕ್ಷಿತವಾಗಿರ್ತವೆ, ಸೇಫ್ ಆಗಿರ್ತವೆ. ಸಮಯ ಹೆಚ್ಚು ಕಾಲಾವಕಾಶ ಸಿಗುತ್ತೆ ನೇತ್ರದಾನಕ್ಕೆ. ಆಮೇಲೆ ಹುಟ್ಟಿದ ಒಂದು ದಿನದಿಂದ 100 ವರ್ಷ ಮೇಲ್ಪಟ್ಟವರು ಕೂಡ ಕಣ್ಣುಗಳನ್ನು ದಾನ ಮಾಡ್ಬೋದು. ಇದಕ್ಕೆ BP, sugar, high sugar, high BP, low BP ಅನ್ನೋ ಯಾವುದೇ ಇದು ಇಲ್ಲ. ವಯಸ್ಸಾದ ನಂತರ ಕಣ್ಣು ಕಾಣದೇ ಇದ್ರೂ ಕೂಡ ಅವ್ರ ಕಣ್ಣು ಬೇರೆಯವ್ರಿಗೆ ಉಪಯೋಗ ಆಗುತ್ತೆ. ನರಗಳ ವೀಕ್ನೆಸ್ಸಿಂದ ಅವ್ರಿಗೆ ಕಣ್ಣು ದೃಷ್ಟಿ ಕಳ್ಕೊಂಡಿರ್ತಾರೆ, ಆದರೆ ಕಾರ್ನಿಯಾ ಬೇರೆ ಇಬ್ಬರಿಗೆ ದೃಷ್ಟಿಯನ್ನು ಕೊಡುತ್ತೆ. ಈಗ ಕಾರ್ನಿಯಾ ಇಬ್ಬರಿಗೆ ಯೂಸ್ ಆಗುತ್ತೆ. ಈ ವೈಟ್ ಬಾಲ್ನ ರಾಜ್ಕುಮಾರ್ ಐ ಬ್ಯಾಂಕಲ್ಲಿ 3 ತಿಂಗಳ ಕಾಲ ಶೇಖರಣೆ ಮಾಡಿ ಇಟ್ಟಿರ್ತಾರೆ. ಈ 3 ತಿಂಗಳಲ್ಲಿ ವೈಟ್ ಬಾಲ್ ಡ್ಯಾಮೇಜ್ ಆಗುವಂಥವ್ರು, ಅಂದರೆ ಈಗ ಶುಗರ್ ಜಾಸ್ತಿ ಆದ್ರೂ ವೈಟ್ ಬಾಲ್ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇದೆ, ಹಿಂದ್ಗಡೆ ರೆಟಿನಾ ಡ್ಯಾಮೇಜ್ ಆಗುತ್ತೆ. ಇವೆರಡು ಡ್ಯಾಮೇಜ್ ಆದರೂ ಕೂಡ ದೃಷ್ಟಿ ಕಳ್ಕೊಳ್ತಾರೆ. ಆಕ್ಸಿಡೆಂಟಿಂದನೂ ಆಗ್ಬೋದು, ಅಥವಾ ಅಲ್ಲಿ ದುರ್ಮಾಂಸ ಬೆಳೆದು ಕೂಡ ವೈಟ್ ಬಾಲು ಡ್ಯಾಮೇಜ್ ಆಗುತ್ತೆ. ಆ ಸ್ಕ್ಲೆರಾ ಏನು ಡ್ಯಾಮೇಜ್ ಆಗುತ್ತೆ ಅದನ್ನು ಈ 3 ತಿಂಗಳು ಏನಿಟ್ಟಿರ್ತಾರೆ ಅದನ್ನು ಅಲ್ಲಿ ಡ್ಯಾಮೇಜ್ ಆಗಿರೋ ಜಾಗಕ್ಕೆ ಪ್ಯಾಚ್ ವರ್ಕ್ ಮಾಡಿ ದೃಷ್ಟಿ ಕಳ್ಕೊಳ್ದಂಗೆ ಕಾಪಾಡ್ತಾರೆ. ಹಾಗಾಗಿ ದೃಷ್ಟಿ ಇಬ್ಬರು ಕೊಟ್ಟರು ಒಂದು ಹಲವಾರು ಜನಕ್ಕೆ ದೃಷ್ಟಿ ಹೋಗ್ದಂಗೆ ಕಾಪಾಡುವಂಥ ಶಕ್ತಿ ಈ ಕಣ್ಣುಗಳಿಗೆ ಇದೆ. ಒಬ್ಬರ ಕಣ್ಣು ಕಡಿಮೆ ಅಂದರೆ 4 ಜನಕ್ಕೆ ಉಪಯೋಗ ಆಗ್ತಾ ಇದೆ, ಜಾಸ್ತಿ ಅಂದರೂ 8, 10, 12 ಜನಕ್ಕೆ ಉಪಯೋಗ ಆಗೋ ಚಾನ್ಸಸ್ ಇದೆ. ಆವ್ರೇಜ್ ಆಗಿ ಒಂದು 5ರಿಂದ 6 ಜನಕ್ಕೆ ಒಬ್ಬರ ಕಣ್ಣು ಉಪಯೋಗ ಆಗ್ತಾ ಇದೆ. ಈಗ ಮೊದಲಿಗೆಲ್ಲನೂ ಕ್ಯಾನ್ಸರು, ಗ್ಲುಕೋಮಾ, ಇದು ಜಾಂಡೀಸ್ ಇದ್ದು ತಗೊಳ್ತಾ ಇರಲಿಲ್ಲ. ಈಗ ಜಾಂಡೀಸ್ ಆಗಲಿ, ಗ್ಲುಕೋಮಾ ಆಗಲಿ, ಕ್ಯಾನ್ಸರ್, ನೆಕ್ಕಿಂದ ಕೆಳಗೆ ಏನು ಕ್ಯಾನ್ಸರ್ ಇದ್ರೂ ಕಣ್ಣುಗಳು ದಾನ ಮಾಡ್ಬೋದು. ಬ್ಲಡ್ ಶುಗರ್, ಬ್ಲಡ್ ಕ್ಯಾನ್ಸರ್ ಇದ್ದರೂ ದಾನ ಮಾಡ್ಬೋದು, ಬೋನ್ ಕ್ಯಾನ್ಸರ್ ಇದ್ದರೂ ಕೂಡ ಕಣ್ಣುಗಳನ್ನು ದಾನ ಮಾಡ್ಬೋದು. ನೆಕ್ ಕ್ಯಾನ್ಸರು, ನೆಕ್ಕಿಂದ ಮೇಲ್ಭಾಗದ ಕ್ಯಾನ್ಸರ್ ಇದ್ದರೆ ಮಾತ್ರ ಕಣ್ಣುಗಳು ಕೆಲ್ಸಕ್ಕೆ ಬರಲ್ಲ. ಬೆಂಕಿಯಲ್ಲಿ ಬಿದ್ದು ಬೆಂಕಿ ಅಪಘಾತಕ್ಕೊಳಗಾಗಿ ಕಣ್ಣು ಡ್ಯಾಮೇಜ್ ಆಗಿದ್ರೆ ಬರಲ್ಲ, ಕಣ್ಣೇನು ಆಗದಿದ್ರೆ ಅಂದರೆ ದಾನ ಮಾಡ್ಬೋದು.
ಡ್ಯಾಮೇಜ್ ಆಗಿದ್ರೆ
ಈಗ ಎಲೆಕ್ಟ್ರಿಕ್ ಶಾಕಿಂದ ನೀರೊಳಗೆ ಬಿದ್ದು ಸತ್ತಿದ್ರೆ, ವಿಷ ಪ್ರಾಶನ ಆಗಿದ್ರೆ, ಹಾವು ಕಚ್ಚಿ ಸತ್ತಿದ್ರೆ, H1N1 AIDS, ಈಗ ಬಂದಿರೋ ಕೊರೋನಾ, ಈ ಪ್ರಾಬ್ಲಮಿಂದ ಮೃತರಾದವ್ರ ಕಣ್ಣುಗಳು ಕೆಲ್ಸಕ್ಕೆ ಬರಲ್ಲ. ಆದರೆ ಇತ್ತೀಚೆಗೆ ಇನ್ನೂ ಸ್ವಲ್ಪ ವೈದ್ಯಕೀಯವಾಗಿ ಡೆವಲಪ್ ಆಗಿ ಈಗ ಏನು ಎಲೆಕ್ಟ್ರಿಕ್ ಶಾಕಿಂದ ಸತ್ತಿರೋರ ಕಣ್ಣುಗಳು ತಗೊಳ್ತಾ ಇರಲಿಲ್ಲ. ಆದರೆ ಈಗ ಆ ಕಣ್ಣುಗಳು ಕೂಡ ಬೇರೆ ಬೇರೆ ಪಾರ್ಟ್ಗಳು ಉಪಯೋಗ ಆಗೋ ಸಾಧ್ಯತೆಗಳಿದೆ ಅಂತ ಮೊನ್ನೆ ಡಾಕ್ಟರ್ ಹೇಳಿದ್ರು. ಅವು ಕೂಡ ಕಲೆಕ್ಟ್ ಮಾಡ್ಬೋದು ಅಂತ. ಹಾಗಾಗಿ ಒಬ್ಬರ ಕಣ್ಣು ಎಷ್ಟೋ ಜನಕ್ಕೆ ಹಲವು ರೀತಿಯಲ್ಲಿ ಉಪಯೋಗ ಆಗ್ತಾ ಇದೆ.
ಉಪಯೋಗ ಆಗತ್ತೆ.
ಕಾರ್ನಿಯಾ ಕೂಡ ಪಾರ್ಟ್ಗಳು ಪಾರ್ಟ್ಗಳು ತೆಗೆದು ಉಪಯೋಗ ಮಾಡ್ತಾ ಇದ್ದಾರೆ. ಈಗ ಒಂದು ದಿನದಿಂದ 40 ವರ್ಷದ ಒಳಗಿನ ಮಕ್ಕಳು ಅಥವಾ ವಯಸ್ಕರು 40 ವರ್ಷದ ಒಳಗಿನವ್ರು ಡೆತ್ ಆದರೆ ಅವ್ರ ಕಣ್ಣುಗಳು ಎ ಗ್ರೇಡ್ ಇರುತ್ತೆ. ಆ ಕಣ್ಣುಗಳನ್ನು ಮಕ್ಕಳಿಗೆ ಉಪಯೋಗ ಮಾಡ್ತಾರೆ, 15 ವರ್ಷದ ಒಳಗಿನವ್ರಿಗೆ ಉಪಯೋಗ ಮಾಡ್ತಾರೆ. 40ರಿಂದ 60 ವರ್ಷ ವಯೋಮಾನದವ್ರದ್ದು ಬಿ ಗ್ರೇಡ್ ಇರುತ್ತೆ, ಅವ್ರದ್ದು ಯುವಕರಿಗೆ ಮಕ್ಕಳಿಗೆ ಯೂಸ್ ಮಾಡೋ ಚಾನ್ಸಸ್ ಇದೆ. 60 ವರ್ಷ ಮೇಲ್ಪಟ್ಟವ್ರದ್ದು ಸಾಮಾನ್ಯವಾಗಿ ಸಿ ಗ್ರೇಡ್ ಇರುತ್ತೆ. ಯಾರೋ ಒಬ್ಬೊಬ್ರದ್ದು 80-90 ಆದರೂ ಕೂಡ ಬಿ ಗ್ರೇಡ್ ಇರುತ್ತೆ. ಈ ಸಿ ಗ್ರೇಡ್ ಇರೋ ಕಣ್ಣುಗಳೆಲ್ಲನೂ 30 ವರ್ಷ ಮೇಲ್ಪಟ್ಟವ್ರಿಗೆ ಅದನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಒಂದು ಕಣ್ಣು ಕೂಡ ರಾಜ್ಕುಮಾರ್ ಐ ಬ್ಯಾಂಕಲ್ಲಿ ವೇಸ್ಟ್ ಆಗ್ತಾ ಇಲ್ಲ. ಈಗ ನಾನು ಕಳಿಸಿರೋದು, ನಾನೇ ತೆಗೆದು ಕಳಿಸಿರೋದು 434 ಕಣ್ಣುಗಳಿದು. ಇದುವರೆಗೂ ಕಳಿಸಿರೋದು ಯಾವುದೇ ಕಣ್ಣುಗಳು ಒಂದು ವೇಸ್ಟ್ ಆಗಿಲ್ಲ.
ಫೇಲ್ ಆಗಿಲ್ಲ.
ಒಂದೊಂದು ಕಣ್ಣು, ಒಬ್ಬೊಬ್ಬರ ಕಣ್ಣು ಕೂಡ ಕನಿಷ್ಠ 4ರಿಂದ 6, 8 ಜನಕ್ಕೆ ಉಪಯೋಗಗಳಾಗಿದೆ. ಹಾಗಾಗಿ ಬರೀ ದೃಷ್ಟಿ ಕೊಡೋದೇ ಅಲ್ಲ, ದೃಷ್ಟಿ ಹೋಗದಂತೆ ಕೂಡ ಈ ನೇತ್ರದಾನದಿಂದ ಕಾಪಾಡಬಹುದು. ನಾವು ಎಷ್ಟೇ ಲಕ್ಷ ದಾನ, ಕೋಟಿ ದಾನ ಮಾಡಿದ್ರೂ ಇಬ್ಬರಿಗೆ ದೃಷ್ಟಿ ಕೊಡೋಕ್ಕೆ ಸಾಧ್ಯ ಇಲ್ಲ, ಸ್ವತಂತ್ರ ಜೀವನ ಕೊಡೋಕ್ಕೆ ಸಾಧ್ಯ ಇಲ್ಲ, ಎರಡು ಕುಟುಂಬಕ್ಕೆ ಆಧಾರ ಕೊಡೋಕ್ಕೆ ಸಾಧ್ಯ ಇಲ್ಲ. ಅದೇ ಈ ಕಣ್ಣು ಸುಟ್ಟರೆ ಬೂದಿ, ಊತ್ರೆ ಮಣ್ಣು. ಈ ಮಣ್ಣಾಗೋ ಬೂದಿ ಆಗೋ ಕಣ್ಣು ದಾನ ಮಾಡಿದ್ರೆ ನೀವು ಇಬ್ಬರಿಗೆ ದೃಷ್ಟಿ ದಾನ ಮಾಡಿದ ಪುಣ್ಯ ಬರುತ್ತೆ, ಇಬ್ಬರಿಗೆ ಸ್ವತಂತ್ರ ಜೀವನ ಕೊಟ್ಟು ಪುಣ್ಯ ಬರುತ್ತೆ, ಎರಡು ಕುಟುಂಬಕ್ಕೆ ಆಧಾರ ಕೊಟ್ಟಂಥ ಪುಣ್ಯ ಫಲ ನಿಮಗೆ ಸಿಗುತ್ತೆ. ಹಾಗಾಗಿ ನಾವು ಏನೇ ದಾನ ಮಾಡಿದ್ರು ಭಗವಂತ ಅದ್ರ 100 ಪಟ್ಟು, 1000 ಪಟ್ಟು, ಲಕ್ಷ ಪಟ್ಟು ನಮ್ಗೆ ಹಿಂದಿರಿಸಿ ಪುಣ್ಯ ಫಲವನ್ನು ಕೊಡ್ತಾನೆ. ಸತ್ತಿರೋರಿಗೆ ಪುಣ್ಯ ಬರೋದೇ ಅಲ್ಲ, ಅವ್ರ ಕುಟುಂಬ ವರ್ಗಕ್ಕೂ ಪುಣ್ಯ ಬರುತ್ತೆ. ಈ ಒಂದು ಸೇವೆಯಲ್ಲಿ ಯಾರೆಲ್ಲ ಪಾಲ್ಗೊಳ್ತಾರೋ ಅವರೆಲ್ಲರಿಗೂ ಕೂಡ ಪುಣ್ಯ ಶೇರ್ ಆಗುತ್ತೆ. ಒಂದು ಫೋನ್ ಕಾಲ್ ಮಾಡಿದ್ರೆ ಕೂಡ ನಾವು ಬಂದು ತೆಗೆದ್ರೆ ಎಷ್ಟು ಕ್ರೆಡಿಟೋ, ಒಂದು ಫೋನ್ ಕಾಲ್ ಮಾಡಿದ್ರು ಅವ್ರಿಗೂ ಅಷ್ಟೇ ಕ್ರೆಡಿಟ್ ಇರುತ್ತೆ. ಇದಕ್ಕೊಂದು ಸಪೋರ್ಟ್ ಮಾಡಿ ಮೋಟಿವೇಶನ್ ಮಾಡ್ತಾರಲ್ಲ ಕುಟುಂಬ ವರ್ಗಕ್ಕೆ, ಅಯ್ಯೋ ಇದಿಷ್ಟೆಲ್ಲ ಉಪಯೋಗ ಆಗುತ್ತೆ, ಯಾಕೆ ಮಣ್ಣು ಮಾಡ್ತೀರಾ, ಯಾಕೆ ಬೂದಿ ಮಾಡ್ತೀರಾ, ದಾನ ಮಾಡಿ ಅಂತ ಅವ್ರ ಮನವೊಲಿಸಿ ನೇತ್ರದಾನಕ್ಕೆ ಪ್ರೋತ್ಸಾಹ ಮಾಡ್ತೀರಲ್ಲ, ಅವ್ರಿಗೂ ಕೂಡ ಭಗವಂತ ಅಷ್ಟೇ ಪುಣ್ಯವನ್ನು ಕೊಡ್ತಾನೆ. ಹಾಗಾಗಿ ನೇತ್ರದಾನ ಮಹಾದಾನ. ಹಲವಾರು ಜನರಿಗೆ ದೃಷ್ಟಿಯನ್ನು ಕೊಡೋದಲ್ಲದೆ ದೃಷ್ಟಿಯನ್ನು ಕಾಪಾಡ್ತೀರಾ. ಇಂಥ ಒಂದು ಪುಣ್ಯ ಕಾರ್ಯದಲ್ಲಿ ಎಲ್ಲರೂ ಭಾಗಿಗಳಾಗಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಇನ್ನೇನಾದರೂ ಡೌಟ್ಸ್ ಇದ್ರು
ಹಾಗೆ ನಿಮ್ಮ ಫೋನ್ ನಂಬರ್ ಹೇಳಿ.
ಕ್ಯಾಟ್ರಾಕ್ಟ್ ಆಗಿರುತ್ತಲ್ಲ ಮೇಡಮ್, ಕ್ಯಾಟ್ರಾಕ್ಟ್
ತಿಳಿಸಿ. ಹಾಂ,
ಲೆನ್ಸ್ ಹಾಕಿರ್ತಾರಲ್ಲ, ಆ ಕಣ್ಣು ದಾನ ಮಾಡ್ಬೋದಾ?
ಕ್ಯಾಟ್ರಾಕ್ಟ್ ಆಪ್ರೇಷನ್ ಆಗಿದ್ರು, ಪೊರೆ ಬಂದಿದ್ರು, ಲೆನ್ಸ್ ಹಾಕಿದ್ರು ಉಪಯೋಗ ಆಗುತ್ತೆ.
ಉಪಯೋಗ ಆಗುತ್ತೆ. ಉಪಯೋಗ ಆಗುತ್ತೆ.
ಅದಕ್ಕೆ ಇದಕ್ಕೆ ಯಾವ ಸಂಬಂಧನೂ ಇಲ್ಲ.
ನಿಮ್ಮ.